ಶ್ರೀಯುತ Divakar B Shetty Kapu. K U W J ರಾಜ್ಯ ಸಮಿತಿ ನೀಡುವ ದತ್ತಿ ನಿಧಿ ಪ್ರಶಸ್ತಿ.
Divakara B Shetty Kapu ಸುಮಾರು ಮೂವತ್ತು ವರ್ಷಗಳಿಂದ ಕಾಪು ಪರಿಸರದಲ್ಲಿ ಸಮಾಜ ಸೇವಕನಾಗಿದ್ದು, ತನ್ನ ಆಸುಪಾಸಿನ ಬಡವರಿಗೆ ಸರ್ಕಾರದಿಂದ ದೊರಕುವಂಥ ಸೌಲಭ್ಯಗಳ ಬಗ್ಗೆ ತಿಳಿಸಿ ನೆರವಾದದ್ದಲ್ಲದೆ ಒಂದು ಸಾವಿರಕ್ಕೂ ಅಧಿಕ ಬಡ ಜನರಿಗೆ ತನ್ನ ಸ್ವಂತ ಖರ್ಚಿನಿಂದಲೇ ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನು ದೊರಕಿಸಿಕೊಟ್ಟಂಥವರು. ಜಾಗತಿಕ ಬಂಟರ ಸಂಘದ ಮೂಲಕ ನಾಲ್ಕು ಬಡ ಕುಟುಂಬಗಳಿಗೆ ತಲಾ ಏಳು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಮನೆ ನಿರ್ಮಿಸಿ ಕೊಡುವಲ್ಲಿ ಪ್ರಯತ್ನಿಸಿ ಯಶಸ್ವಿಯಾದವರು. ಕೊರೋನಾ ಸಂದರ್ಭದಲ್ಲಿ ಆರು ಸಾವಿರದಷ್ಟು ಕುಟುಂಬಗಳಿಗೆ ಕಿಟ್ ವಿತರಣೆಗೆ ನೆರವಾದ ಕೀರ್ತಿ ಇವರದ್ದು. ನೂರಾರು ಕಡೆ ಬಿರುದು, ಪ್ರಶಸ್ತಿ, ಸನ್ಮಾನ, ಗೌರವಕ್ಕೆ ಪಾತ್ರರಾಗಿದ್ದಾರೆ. ಗ್ರಾಮಗಳಲ್ಲಿ ನಾಯಿಗಳಿಗೆ ಲಸಿಕೆ ಶಿಬಿರ, ಮದ್ಯಪಾ ಮದ್ಯವರ್ಜನ ಶಿಬಿರ, ಉಚಿತ ಪುಸ್ತಕ ವಿತರಣೆ, ಕಲಿಕೋಪಕರಣ ವಿತರಣೆ ಮುಂತಾದ ಕಾರ್ಯಕ್ರಮ ನಡೆಸಿ ಜನಮೆಚ್ಚುಗೆ ಗಳಿಸಿದ್ದಾರೆ. ಹಲವು ಗ್ರಾಮಗಳ ನೀರಿನ ಸಮಸ್ಯೆ, ವಿದ್ಯುತ್ ಸಮಸ್ಯೆ, ಅಣೆಕಟ್ಟು ಕೊರತೆಯ ಬಗ್ಗೆ ಪತ್ರಿಕೆಗಳಲ್ಲಿ ಪ್ರಕಟಿಸಿ ಸರ್ಕಾರದ ಸ್ಪಂದನೆ ದೊರಕಿಸಿದ್ದಾರೆ. ದಿವಾಕರ್ ಬಿ ಶೆಟ್ಟಿ ಅವರಿಗೆ ನಮ್ಮ ಹೃತ್ಪೂರ್ವಕ ದತ್ತಿನಿಧಿ ಪ್ರಶಸ್ತಿಯನ್ನು ಗೌರವಪೂರ್ವಕವಾಗಿ ನೀಡ್ತಾ ಇದ್ದೇವೆ. ಅದು.